Hi all, welcome back to my channel. ಇವತ್ತು ಶ್ರೀನಿವಾಸ ಕಲ್ಯಾಣೋತ್ಸವಕ್ಕೆ ಹೋಗ್ತಾ ಇದ್ದೀವಿ. ಎಲ್ಲಿ ಹೇಗಾಯ್ತು, ಹೇಗ್ ಪೂಜೆ ಎಲ್ಲ ಆಯ್ತು, ದೇವರ ದರ್ಶನ ಹೇಗಾಯ್ತು ಅಂತ ತೋರಿಸ್ಕೊಡ್ತಾ ಇದ್ದೀನಿ, ಬನ್ನಿ ನೋಡೋಣ. ಬೆಳಗ್ಗೆ 11, 11:30 ಹಾಗೆ ನಾನು ನನ್ನ ಫ್ರೆಂಡ್ ಮಾನಸ ಇಬ್ರು ಕೂಡ ಶ್ರೀನಿವಾಸನ ಟೆಂಪಲ್ಗೆ ಹೋದ್ವಿ. ಇದು ಸೋಮಪೇಟೆ ಆಲೆಕಟ್ಟೆ ರೋಡಲ್ಲಿದೆ ಟೆಂಪಲ್. ಇದು ಓಪನ್ ಆಗಿ 2 ಇಯರ್ಸ್ ಆಗಿದೆ. ಹಾಗಾಗಿ 2 ಇಯರ್ಸ್ ವಾರ್ಷಿಕೋತ್ಸವ ಜೊತೆಗೆ ಕಲ್ಯಾಣೋತ್ಸವ ಇಟ್ಕೊಂಡಿದ್ರು. ಮಾರ್ನಿಂಗ್ ನಾವು ಹೋದಾಗ ದೇವಸ್ಥಾನದಲ್ಲಿ ಹೋಮ ಜೊತೆಗೆ ಅಭಿಷೇಕ ಆಗ್ತಾ ಇತ್ತು ದೇವರಿಗೆ. ನಾವು ತುಂಬಾ ಹೊತ್ತು ಕೂತ್ಕೊಂಡು ಭಜನೆ ಎಲ್ಲ ಹಾಡಿ ದೇವ್ರದ್ದು ದರ್ಶನ ನೋಡ್ಕೊಂಡು, ಹೋಮ ನೋಡ್ಕೊಂಡು, ದೇವ್ರಿಗೆ ಅಭಿಷೇಕ ಮಾಡೋದೆಲ್ಲ ನೋಡ್ಕೊಂಡು ತುಂಬಾ ಚೆನ್ನಾಗಿತ್ತು. ಕಣ್ತುಂಬ ನೋಡ್ಕೊಂಡು ಜೊತೆಗೆ ಭಜನೆಗಳೆಲ್ಲ ಹಾಡ್ಕೊಂಡು ತುಂಬಾ ಹೊತ್ತಲ್ಲಿ ಕೂತ್ಕೊಂಡ್ವಿ. ವಿಡಿಯೋಸ್ ಎಲ್ಲ ಮಾಡ್ಕೊಂಡು. ತುಂಬಾ ಅಂದ್ರೆ ತುಂಬಾ ಜನ ಇದ್ರು ನೋಡಿ, ಎಷ್ಟೊಂದ್ ಜನ ಇದ್ರು. ದೇವ್ರ ದರ್ಶನ ಅಂತೂ ನಾವ್ ಅನ್ಕೊಂಡೇ ಇಲ್ಲ, ಅಷ್ಟೊಂದ್ ಚೆನ್ನಾಗಾಯ್ತು. ಹತ್ರದಿಂದ ಚೆನ್ನಾಗಿ ಕಣ್ ತುಂಬಾ ಕಣ್ ತುಂಬ್ಕೊ ಬಂದ್ವಿ. ಇವಳು ಮಾನಸ ನನ್ನ ಫ್ರೆಂಡ್, ಇಬ್ರು ಕೂಡ ಮಾತಾಡ್ಕೊಂಡ್ ಜೊತೆಗೆ ಹೋಗಿದ್ವಿ. ನೋಡಿ, ದೇವ್ರಿಗೆ ಅಭಿಷೇಕ ಮಾಡ್ತಾ ಇದ್ದಾರೆ. ತುಂಬಾ ಚೆನ್ನಾಗಿ ನೋಡ್ಕೊಂಡು ಅಲ್ಲೇ ಕೂತಿದ್ವಿ ಹತ್ರದಲ್ಲೇ. ಚೆನ್ನಾಗಿ ಕಾಣಿಸ್ತಿತ್ತು ಅಭಿಷೇಕ ಮಾಡೋದು ಕೂಡ. ನೋಡಿ, ಎಲ್ಲ ರೆಡಿ ಮಾಡ್ಕೊಂಡಿದ್ದಾರೆ. ಹೋಮ ಆಗ್ತಾ ಇತ್ತು, ಜೊತೆಗೆ ಅಭಿಷೇಕ ಕೂಡ ನಡೀತಾ ಇತ್ತು. ನಾವಂತೂ ದೇವಸ್ಥಾನದ ಒಳಗಡೆನೆ ಕೂತ್ಕೊಂಡಿದ್ವಿ. ತುಂಬಾ ಹೊರಗಡೆ ಕೂಡ ತುಂಬಾ ಚೆನ್ನಾಗಿ ಅರೇಂಜ್ಮೆಂಟ್ ಮಾಡಿಸಿದ್ರು ದೇವ್ರದ್ದು. ಈಗ ಒಳಗಡೆ ಬಂದಾಗ ತುಂಬಾ ಜನ ಆಗೋಗ್ಬಿಟ್ರೆ, ಒಂದ್ ಕಡೆ ಹೋಮ ನಡೀತಾ ಇರೋದ್ರಿಂದ ಎಲ್ಲರೂ ಕುತ್ಕೊಳಕ್ ಆಗಲ್ಲ ಇನ್ ಟೈಮ್. ಹಾಗಾಗಿ ಹೊರಗಡೆ ಕೂಡ ಚೆನ್ನಾಗಿ ಚೇರ್ಸ್ ಎಲ್ಲ ಹಾಕಿ ಶಾಮಿಯಾನ ಹಾಕಿ ಅರೇಂಜ್ ಮಾಡಿದ್ರು. ತುಂಬಾ ಅಂದ್ರೆ ತುಂಬಾನೇ ಬಿಸಿಲಿತ್ತು. ನಾವಿಬ್ರೇ ಹೋಗಿದ್ರಿಂದ ವಾಕ್ ಮಾಡ್ಕೊಂಡೇ ಹೋಗೋಣ ಇಬ್ರು ಮಾತಾಡ್ಕೊಂಡು ಅಂತ ಹೋಗ್ತಾ ಇಬ್ರೇ ಹೋದ್ವಿ. ಬರ್ತಾ ಕೂಡ ಮಾತಾಡ್ಕೊಂಡು ಹಂಗೆ ಬಿಸಿಲಲ್ಲಿ ಬಂದ್ವಿ. ಹೋಮ ಎಲ್ಲ ಕೊನೆ ಆಗ್ತಾ ಇದೆ. ಜೊತೆಗೆ ಅಭಿಷೇಕ ಕೂಡ ಆಗ್ತಾ ಇದೆ ನೋಡಿ. ಹಾಲಿನ ಅಭಿಷೇಕ, ಮೊಸರು, ತುಪ್ಪದ ಅಭಿಷೇಕ ಈ ತರ ಮಾಡ್ತಾ ಇದ್ರು. ನೋಡ್ಕೊಂಡು ಕೂತಿದ್ವಿ. ಹಣ್ಣು, ತುಪ್ಪ ಪ್ರತಿ ಒಂದು ಎಲ್ಲ ಮಾಡ್ತಾ ಇದ್ರು. ನೋಡಿ, ಹೋಮ ಎಲ್ಲ ಇದಾಗ್ತಾ ಇದೆ. ಒಂದ್ ಒಳ್ಳೆ ಎಕ್ಸ್ಪೀರಿಯನ್ಸು. ನಾನು ಇದೇ ಫಸ್ಟು ಕಲ್ಯಾಣೋತ್ಸವಕ್ಕೆ ಹೋಗಿರೋದು. ಲಾಸ್ಟ್ ಇಯರ್ ಫಸ್ಟ್ ಇಯರ್ದಿತ್ತು, ಬಟ್ ನಾವು ಹೋಗಿರ್ಲಿಲ್ಲ, ಜೊತೆಗೂ ಯಾರೂ ಇರ್ಲಿಲ್ಲ. ನನ್ನ ಹಸ್ಬೆಂಡ್ ಇವತ್ತು ಬೇರೆ ಒಂದು ಫಂಕ್ಷನ್ ಇತ್ತು, ಹಾಗಾಗಿ ಅಲ್ಲಿಗೆ ಹೋಗಿದ್ರು. ನಾವು ಬೆಳಗ್ಗೆನೆ ಒಂದಿನ ಮುಂಚೆನೆ ಇಬ್ರು ಪ್ಲಾನ್ ಮಾಡ್ಕೊಂಡು ಹೋದ್ವಿ. ಮಕ್ಕಳು ಇರ್ಲಿಲ್ವಲ್ಲ, ಸ್ವಲ್ಪ ನಾವ್ ಅನ್ಕೊಂಡಿರೋ ಟೈಮ್ಗೆ ಟೆಂಪಲ್ಗೆ ಹೋಗಿ ಕೂತ್ಕೊಂಡಿದ್ವಿ. ನೋಡಿ, ಎಲ್ಲ ಭಜನೆ ಮಾಡ್ತಾ ಇದ್ದಾರೆ.
ಇಲ್ಲಿ ಭಜನಾ ಮಂಡಳಿ ಅವರಿದ್ದಾರೆ ಸೋಮಾಪೇಟೆಯಲ್ಲಿ. ಈ ಟೆಂಪಲ್ ಅಲ್ಲಿ ಏನೇ ದೇವ್ರ ಪೂಜೆ ಕಾರ್ಯಗಳಾದ್ರೂ ಅವ್ರು ಬಂದು ಅಲ್ಲಿ ಭಜನೆ ಮಾಡ್ತಾ ಇರ್ತಾರೆ. ಕೇಳಕ್ಕಂತೂ ತುಂಬಾ ಚೆನ್ನಾಗ್ ಅನ್ಸುತ್ತೆ. ಅವ್ರ ಜೊತೆ ಕುತ್ಕೊಂಡು ಹಾಡೋಣ ಅನ್ಸುತ್ತೆ, ಅಷ್ಟು ಚೆನ್ನಾಗಿ ಹಾಡು ಹೇಳ್ತಾ ಇದ್ರು ಅವರು. ನಾವುಗಳು ಕೂಡ ಕುತ್ಕೊಂಡು ಹಾಡ್ತಾ ಇದ್ವಿ. ನಮ್ಗೆ ಕೆಲವೊಂದು ಬರಲ್ಲ ಅಂದಾಗ ಅವ್ರ ಪಕ್ಕದಲ್ಲಿರೋರು ಫೋನ್ ಎಲ್ಲ ತೋರಿಸಿ ನಮ್ಗೆ ಅವ್ರ ಜೊತೆ ಸೇರಿಸ್ಕೊಂಡು ಭಜನೆಗೆಲ್ಲ ಸೇರಿಸ್ಕೊಂಡ್ರು. ಕಳಶದ ನೀರಿಂದನೂ ಅಭಿಷೇಕ ಮಾಡ್ತಾ ಇದ್ದಾರೆ. ಇದಾದ್ಮೇಲೆ ದೇವರಿಗೆ ತುಂಬಾ ಅದ್ಭುತವಾಗಿ ಅಲಂಕಾರ ಮಾಡಿದ್ರು ಲಾಸ್ಟಿಗೆ. ಅಲಂಕಾರ ಆದ್ಮೇಲಂತೂ ಶ್ರೀನಿವಾಸನ ಕಣ್ ತುಂಬಿಕೊಳ್ಳಕ್ಕೆ ಎಷ್ಟು ಚೆನ್ನಾಗ್ ಅನ್ನಿಸ್ತಿತ್ತು ಅಂದ್ರೆ ಅಷ್ಟು ಅದ್ಭುತವಾಗಿ ದೇವ್ರು ಒಂಥರ ದೇವ್ರೇ ಎದುರುಗಡೆ ಬಂದು ನಿಂತಷ್ಟು ಗುಡ್ ಫೀಲ್ ಆಯ್ತು. ಒಂಥರ ಒಳ್ಳೆ ವೈಬ್ಸ್ ಅನ್ಬೋದು, ಪಾಸಿಟಿವ್ ಎನರ್ಜಿ. ನೋಡಿ, ಸ್ವಲ್ಪ ಹೊತ್ತ ಎಲ್ಲ ಅಭಿಷೇಕ ಮುಗಿಸಿ ದೇವ್ರನ್ನ ಕ್ಲೀನಾಗಿ ಅಲಂಕಾರ ಮಾಡಿದ್ರು ಪುರೋಹಿತರು. ಡೋರ್ ಕ್ಲೋಸ್ ಮಾಡಿದ್ರು. ನಾವು ಸ್ವಲ್ಪ ಹೊತ್ತು ಭಜನೆ ಎಲ್ಲ ಹಾಡ್ಕೊಂಡು ಕೂತಿದ್ವಿ. ಎಲ್ಲ ಲೇಡೀಸ್ ಕೂಡ ಭಜನೆ ಹಾಡ್ತಾ ಇದ್ರು. ಎಲ್ಲ ಆದ್ಮೇಲೆ ಡೋರ್ ಓಪನ್ ಮಾಡಿ ದೇವ್ರಿಗೆ ಮಂಗಳಾರತಿ ಎಲ್ಲ ಮಾಡಿ ಎಲ್ಲ ಮಾಡಿದ್ರು. ದೇವ್ರನ್ನಂತೂ ಹತ್ರದಲ್ಲಿ ನಿಂತ್ಕೊಂಡು ವಿಡಿಯೋ ಕೂಡ ಮಾಡ್ಕೊಂಡು ದರ್ಶನ ಮಾಡ್ಕೊಂಡೆ. ಹಾಗೆ ನಾನು ವಿಡಿಯೋ ಮಾಡಕ್ಕೆ ಅಲ್ಲಿ ಪಾಪ ಕೆಲವು ಪುರೋಹಿತರು ಇದ್ರಲ್ಲ, ನಾವು ವಿಡಿಯೋ ಮಾಡೋದ್ ನೋಡಿ ಅವ್ರು ಕೂಡ ಫೋನ್ ಇಟ್ಕೊಂಡು ವಿಡಿಯೋ ಮಾಡಲ್ಲ ಅಂತ ವಿಡಿಯೋ ಮಾಡ್ಕೊಟ್ರು. ಅವ್ರಿಗೂ thanks ಹೇಳ್ತೀನಿ ವಿಡಿಯೋ ಮೂಲಕ. ಮಂಗಳಾರತಿ ಮಾಡ್ತಾ ಇದ್ದಾರೆ. ಎಷ್ಟು ಚೆನ್ನಾಗ್ ಅನ್ನಿಸ್ತು ನೋಡಿದ್ರೆ, ಅಷ್ಟು ಅಲ್ಲೇ ಕುತ್ಕೋಬೇಕು ಅನ್ನಿಸ್ತಿತ್ತು. ಬಿಸಿಲು ಗಿಸ್ಲು ಏನೂ ಗೊತ್ತಾಗಿಲ್ಲ. ದೇವಸ್ಥಾನಕ್ಕೆ ಹೋಗಿದ್ದು ಬಂದಿದ್ದು ಬಂದ್ಮೇಲೆ ಒಂದ್ ಸ್ವಲ್ಪ ಟಯರ್ಡ್ ಅನ್ಸಿತ್ತು. ಅದ್ ಬಿಟ್ರೆ ತುಂಬಾ ಚೆನ್ನಾಗಾಯ್ತು. ಮಾರ್ನಿಂಗ್ ಟೈಮ್ ಫುಲ್ ಒಂದ್ ಮಧ್ಯಾಹ್ನ ತನಕ ಹೋಮ, ಅಭಿಷೇಕ, ಅಲಂಕಾರ, ಪೂಜೆ ಎಲ್ಲ ಆಯ್ತು. ಇದಾದ್ಮೇಲೆ ನಮ್ದು ಪೂಜೆ ಎಲ್ಲ ಮುಗ್ದು 1:30 ಹಂಗೆಲ್ಲ ಪೂಜೆ ಮುಗ್ದಿತ್ತು. ತುಂಬಾ ದೊಡ್ಡ ಕ್ಯೂವೇ ಇತ್ತು. ಪ್ರಸಾದ ಕೂಡ ಇತ್ತು, ಅನ್ನ ಪ್ರಸಾದ ಇತ್ತು. ಮಾರ್ನಿಂಗ್ ಮಧ್ಯಾಹ್ನಕ್ಕೆ ರೈಸು, ಪಲ್ಯ, ಪಾಯಸ, ಹಪ್ಪಳ ಈ ತರ ಮಾಡಿದ್ರು. ಪ್ರಸಾದ ಎಲ್ಲ ತಿನ್ಕೊಂಡು ನಾವು ಅಲ್ಲಿಂದ ಹೊರಟಿದ್ದಾಯ್ತು. ಆಮೇಲೆ ನೋಡಿ, ಅಲ್ಲಿ ಪಕ್ಕದಲ್ಲಿ ಒಂದು ಗಣಪತಿ ಕೂಡ ಇದೆ. ಅಲ್ಲಿ ಕೂಡ ಹೋಗಿ ನಾವು ಗಣಪತಿಗೆಲ್ಲ ದರ್ಶನ ಮಾಡ್ಕೊಂಡು, ನಾವು ಒಳಗಡೆನೆ ಕೂತಿದ್ರಿಂದ ದರ್ಶನ ಬೇಗ ಆಯ್ತು. ಹೊರಗಡೆ ಕೂತವ್ರಿಗೆ ತುಂಬಾ ದೊಡ್ಡ ಕ್ಯೂ ಇತ್ತು. ಅಲ್ಲಾದ ತಕ್ಷಣ ಪಕ್ಕದಲ್ಲೇ ಒಂದು ಗಣಪತಿದು ಗುಡಿ ಇದೆ, ಅಲ್ಲಿ ಕೂಡ ಹೋಗಿ ಮುಗಿಸ್ಕೊಂಡು ಊಟ ಮುಗಿಸ್ಕೊಂಡು ಬಿಸಿಲಲ್ಲಿ ಇಬ್ರು ನಡ್ಕೊಂಡ್ ಬಂದ್ವಿ. ಹಾಗೆ ನೈಟು ಕಲ್ಯಾಣೋತ್ಸವ ಆಯ್ತು. ನಾವು ಹೋಗೋಷ್ಟೊತ್ತಿಗೆ ಕಲ್ಯಾಣೋತ್ಸವ ಆಗಿತ್ತು. ಮಕ್ಳಿಗೆಲ್ಲ ಹೋಮ್ವರ್ಕ್ ಅದು ಇದು ಮುಗಿಸ್ಕೊಂಡು ಎಲ್ಲ ಹೋದ್ವಿ. ತುಂಬಾ ಹೊತ್ತು ಮಕ್ಳು ಕೂಡ ಕೂರಲ್ಲ ಅಂತ ನಾವು ಹೋಗೋಷ್ಟೊತ್ತಿಗೆ ನಾನು, ನಮ್ ಚಿಕ್ಕತ್ತೆ, ಅವ್ರ ಮಗ, ನನ್ ಮಗ ಒಟ್ಟಿಗೆ ಹೋದ್ವಿ. ಮಾನಸ ಮಿಸ್ ಆದ್ರು ನೆನ್ನೆ, ಅವ್ರಿಗೆ ಸ್ವಲ್ಪ ಲೇಟ್ ಆಯ್ತು.
ಈವ್ನಿಂಗ್ ಟೈಮು ಹಂಗೆ ದೇವ್ರದ್ದು ಕಲ್ಯಾಣೋತ್ಸವ ಆಗಿರೋದು ಸ್ಟೇಜ್ ಮೇಲೆಲ್ಲ ಹೋಗಿ ಚೆನ್ನಾಗಿ ದರ್ಶನ ಮುಗಿಸ್ಕೊಂಡು ಬಂದ್ವಿ. ಲೈಟಿಂಗ್ಸ್ ಈ ಥರ ಮಾಡಿದ್ರು, ತುಂಬಾನೇ ಚೆನ್ನಾಗಿತ್ತು. ದೇವ್ರ ದರ್ಶನ ಅಂತೂ ತುಂಬಾ ತುಂಬಾನೇ ಅದ್ಭುತವಾಗಿ ಮಾಡಿದ್ರು. ಹಾಗೆ ಇವತ್ತಿನ ಈ ವಿಡಿಯೋ ಕ್ರೆಡಿಟ್ಸ್ ಎಲ್ಲ ನಾನು ಮಾನಸಂಗೆ ಕೊಡೋಕೆ ಇಷ್ಟಪಡ್ತೀನಿ. ಅವ್ರು ನನಗೆ ಸಪೋರ್ಟ್ ಮಾಡಿ ಹೋಗೋಣ ಬನ್ನಿ ಮಾಡ್ಕೊಳ್ಳಿ ಅಂತ ನನಗೆ ಹೇಳಿದ್ಕೆ, ಅವರಾಗೆ ಕಾಲ್ ಮಾಡಿ ನನ್ನ ಬನ್ನಿ ಐಶ್ವರ್ಯ ಹೋಗೋಣ ಚೆನ್ನಾಗಿರತ್ತೆ, ನಿಮಗೆ ವಿಡಿಯೋಸ್ಗೂ ಇದಾಗತ್ತೆ ಅಂತ ಹೇಳಿದ್ಕೋಸ್ಕರ ನನ್ಗೆ ಹೋಗೋಕ್ಕೂ ಜೊತೆಗಿದ್ದಿದ್ರಿಂದ ಹೋಗೋಕ್ಕೆ ಸುಲಭ ಆಯಿತು, ಖುಷಿ ಆಯಿತು. ನನಗೆ ಸಪೋರ್ಟ್ ಮಾಡಿದ್ದಕ್ಕೆ thanks ಮಾನಸ. ಹಾಗೆ ರಕ್ಷು ರೇಣುಕಾಂಟಿಗೂ thanks ಹೇಳಕ್ಕೆ ಇಷ್ಟಪಡ್ತೀನಿ. ನನ್ನ ನೈಟ್ ಅವ್ರು ಕರ್ಕೊಂಡು ಹೋದರು. ಹಾಗೆ ಸ್ಟೇಜ್ ಮೇಲೆಲ್ಲ ಹೋಗಂಗಿರ್ಲಿಲ್ಲ. ರೇಣುಕಾಂಟಿ ರಕ್ಷು ಕಡೆಯಿಂದ ನಮಗೆ ಸ್ಟೇಜ್ಗೆ ಹೋಗಿ ದೇವ್ರನ್ನ ಹತ್ರದಿಂದ ದರ್ಶನ ಮಾಡೋ ಭಾಗ್ಯ ಸಿಕ್ತು. ಅವರಿಗೆ ಕೂಡ thanks ಹೇಳಕ್ಕೆ ಇಷ್ಟಪಡ್ತೀನಿ. ಹಾಗೆ ಯಾರಿಗೆಲ್ಲ ವಿಡಿಯೋ ಇಷ್ಟ ಆಯಿತು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ, ಸಪೋರ್ಟ್ ಮಾಡ್ತಾ ಇರಿ ಅಂತ ಕೇಳ್ಕೊತೀನಿ. Thanks for the watching.